ಮಲ್ಲಿಗೆ ದುಂಡು ಮಲ್ಲೆ ನನ್ನ.
ಏನಮ್ಮ, ಇಷ್ಟೊಂದು ಮಲ್ಲಿಗೆ ಹೂವು ಇಟ್ಕೊಂಡಿದ್ಯಾ? ನಿಂಗೆ ಮಲ್ಲಿಗೆ ಹೂವು ಇಷ್ಟನಾ?
ತುಂಬ ಇಷ್ಟ ನನಗೆ.
ಯಾಕೆ ಇಷ್ಟ?
ಅದು ಮುದ್ದಾಗಿರುತ್ತೆ, ಅದಕ್ಕೆ ಇಷ್ಟ.
ಬೇರೆ ಹೂಗಳು ಮುದ್ದಾಗಿರಲ್ವಾ? ಇದು ಸ್ಪೆಷಲ್ ಏನು?
ಎಲ್ಲ ಹೂವು ಮುದ್ದಾಗಿರುತ್ತೆ. ಮಲ್ಲಿಗೆ ಹೂವಿನ ವಾಸನೆ, ಅದು ಹೂವಿನ ಪರಿಮಳ ತುಂಬ ಚೆನ್ನಾಗಿರುತ್ತೆ.
ಏನು ನಿಮ್ಗೇನಾದರೂ ನೆನಪಿರೋ ಅಂಥದ್ದು ಯಾವ್ದಾರ ಘಟನೆಗಳಿದೆಯಾ ಮಲ್ಲಿಗೆ ಹೂವಿನ ಜೊತೆ?
ಓ ಅಲ್ಲ, ಮಲ್ಲಿಗೆ ಹೂವು ನೋಡಿದಾಗೆಲ್ಲ ನನಗೆ ನಮ್ಮ ಮದುವೆದು ಒಳ್ಳೆ ಒಂದು ದಿನಗಳದು ತುಂಬ ನೆನಪಾಗುತ್ತೆ.
ಮಲ್ಲಿಗೆ ಹೂವು ಅಂದರೆ ಒಂಥರ ಪಾಸಿಟಿವಿಟಿ.
ತುಂಬ ಖುಷಿಯಾಗೋ ದಿನಗಳು ಅನಿಸುತ್ತೆ.
ಏನಾರ ಟಿಪ್ಸ್ ಕೊಡೋದಕ್ಕಿದೆಯಾ ಮಲ್ಲಿಗೆ ಹೂವು ಮುಡ್ಕೊಬೇಕು ಅನ್ನೋರ್ಗೆ?
ಮಲ್ಲಿಗೆ ಹೂ ಮುಡ್ಕೊಳ್ಳಿ, ನೀವು ಯಾವಾಗಲೂ ಪಾಸಿಟಿವ್ ಆಗಿರ್ತೀರಾ, ತುಂಬ ಸಂತೋಷವಾಗಿರ್ತೀರಾ, ನಿಮ್ಮ ಮನೆಗಳಲ್ಲಿ ಜಗಳ ಆಗಲ್ಲ, ಚೆನ್ನಾಗಿರ್ತೀರಾ.
<laughs>
ಅದು ಬೇರೆ ನಿಮ್ಮ ತಲೆ ಮುದ್ದಾಗಿ ಕಾಣ್ತಾ ಇರುತ್ತೆ, ಸುಂದರವಾಗಿ ಕಾಣ್ತಾ ಇರ್ತೀರಾ.
ಸೊ ಮಲ್ಲಿಗೆ ಹೂವು ಮುಟ್ಕೊಂಡ್ರೆ ಎಲ್ಲ ಕಡೆ ಪಾಸಿಟಿವಿಟಿ ಇರುತ್ತೆ.
ಹಾಂ, ತುಂಬ ಇರುತ್ತೆ.
ಅದು ಸುವಾಸನೆಯೇ ಸಾಕು. ಸೊ ಫ್ರೆಂಡ್ಸ್, ಮಲ್ಲಿಗೆ ಹೂವು ಮುಟ್ಕೊಳ್ಳಿ, ತುಂಬ ಪಾಸಿಟಿವ್ ಆಗಿರಿ. ಓಕೆ ಅಮ್ಮ, thank you.
Thank you.